ಅಂದ್ರೆ ನವೆಂಬರ್ 23ರಿಂದ ಇಲ್ಲಿವರೆಗೆ ಹೇಳ್ತೀನಿ ಸರ್ ನಾನು. ಸೊ ಇನ್ನು ಮುಂದೆ ನಮಗೆ ಬಸ್ ಬರ್ತಾ ಇದೆ, ಬರುತ್ತೆ ಸರ್. ನಾನು ಅದನ್ನ ತಮಗೆ ಮತ್ತೆ ಅಪ್ಡೇಟ್ ಮಾಡ್ತೀನಿ. ಬಸ್ಸಸ್ ಜಾಸ್ತಿ ಆಗಿದೆ ಸರ್ ಈಗ. ಮತ್ತೆ ನಮ್ಮ ವರ್ಕ್ಶಾಪ್ ಅಲ್ಲಿ ಕೂಡ ನಾವು ರಿಫರ್ಬಿಶಿಂಗ್ ಅಂತ ಕೆಲವು ಬಸ್ಸುಗಳನ್ನ, ಅಂದ್ರೆ ಕೊರೋನಾ 2 ಇಯರ್ಸ್ ನಮ್ಗೆ ವೆಹಿಕಲ್ ಬಂದಿಲ್ಲ ಸರ್. ಆಗ ನಮ್ಗೆ ವೆಹಿಕಲ್ ಶಾರ್ಟೇಜ್ ಆಗ್ತಿತ್ತು. ನಾವು ಅದನ್ನ ಎಕ್ಸ್ಕ್ಲೂಸಿವ್ ವರ್ಕ್ಶಾಪ್ ಅಲ್ಲಿ ನಾವು ಕೆಲಸಕ್ಕೆ ತಗೊಂಡು ನಾವು ಸುಮಾರು 77 ವೆಹಿಕಲ್ ಅನ್ನ, ಅಂದ್ರೆ ನಾರ್ಮಲ್ ರಿಪೇರಿ ಜೊತೆಗೆ ಬಾಡಿ ಸ್ಟ್ರಿಪ್ ಮಾಡಿ ಎಕ್ಸ್ಟ್ರಾ ರಿಪೇರ್ಸ್ ನಾವು ಮಾಡ್ಕೊಂಡಿದೀವಿ sir. So to withstand the extra load, complaints ಬರಬಾರ್ದು ಅಂತ ಅದು ಮಾಡ್ಕೊಂಡಿದೀವಿ ಸರ್.
ಯಾಕೆ ಅಂದ್ರೆ ನಮ್ಮ ಸರ್ಕಾರ ಬಂದು
ಸರಿ ತಗೊಳ್ದಂಗೆ ಒಟ್ಟಿಗೆ ಅವ್ರ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ನಮ್ಮ ಬಸ್ ಸಂಖ್ಯೆ ಮ್ಯಾಚ್ ಆಗೋದಿಲ್ಲ ಸರ್. ನಾನ್ ಪೀಕಲ್ಲಿ ತೊಂದರೆ ಇಲ್ಲ ಸರ್. ಈಗ ಪೀಕಲ್ಲಿ ಕೆಲವು ಕಡೆಗೆ ಅಂತ ಸರ್ ಹೇಳಿದ್ರು, ಮತ್ತೆ ತಾವು ಹೇಳಿದ್ವಿ ಸರ್. ಆ ಟಿಪ್ಸ್ ನಾನು ಆಡ್ ಮಾಡಿ ತಮ್ಮ ಅಪ್ಡೇಟ್ ಮಾಡಿ.
ಇಡೀ ಇಡೀ ಬಸ್ಗಳ ಸಂಖ್ಯೆ ಕಂಪೇರ್ ಮಾಡಿದ್ರೆ ಏನು ನಮ್ಮ KSRTC highest number of buses ಕರ್ನಾಟಕದಲ್ಲಿ ಮಾತ್ರ ಇರೋದು.
ಹೌದು ಸರ್. ಹೌದು ಸರ್.
ಬೇರೆ ಯಾವ ರಾಜ್ಯದಲ್ಲೂ ಅಷ್ಟು.
Also many awards.
ಹೌದು ಹೌದು, ಬಹಳ ಪ್ರಶಸ್ತಿಗಳು ಬಂದಿದೆ ಸರ್. ಅಂದ್ರೆ ಬೆಂಗಳೂರು ಒಂದು ಮೀಟಿಂಗ್ ಇದೆ ಸರ್. ಅಂದ್ರೆ ಐರಾವತ ಸ್ಲೀಪರ್ ಕೋಚ್ ಅಂತ ಹೊಸದಾಗಿ ಮಾಡ್ತಾ ಇದೆ ಸರ್. ಅದು ಬೆಂಗಳೂರು ಡಿವಿಷನ್ಗೆ ಕೊಡ್ತಾರೆ. ಅದು ಒಂದು ಕಾರ್ಯಕ್ರಮ ಇದೆ ಸರ್ ನೆಕ್ಸ್ಟ್ ವೀಕ್ ಬೆಂಗಳೂರಲ್ಲಿ.
ಸರ್, ಈಗ ಶಕ್ತಿ
ಈ ಆದಾಯ ಖಂಡಿತ ಇನ್ಕ್ರೀಸ್ ಆಗಿದೆ ಸರ್. ನಮ್ಮ ಸರಾಸರಿ ಈಗ 75 lakhs, around 75, 78 lakhs ನಮಗೆ ಪರ್ ಡೇ.
ಮೊದಲು.
ಸರ್, ಬರೋಕ್ ಮುಂಚೆ ನಮಗೆ ಅರೌಂಡ್ 63 ಲ್ಯಾಕ್ಸ್ ಬರ್ತಾ ಇತ್ತು ಸರ್ ಪರ್ ಡೇ. ಸೊ ನಮ್ಗೆ ಈಗ ಅದರಿಂದ ಒಂದು 25-30% ನಮಗೆ ಜಂಪ್ ಆಗಿದೆ sir revenue because of Shakti scheme ಇಂದ. ಆದಾಯ ಖಂಡಿತ ನಮ್ಗೆ ಜಾಸ್ತಿ ಆಗಿದೆ ಸರ್, ಖಂಡಿತ ಆಗಿದೆ ಸರ್.
ಶಕ್ತಿ ಯೋಜನೆ
ಲಾಸ್ ಕಡಿಮೆ ಆಗಿದೆ ಸರ್ ನಮಗೆ. ಅರ್ಲಿಯರ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಯೂಶುವಲಿ ನಮ್ದು ಏಪ್ರಿಲ್, ಮೇ, ಜೂನ್ ಅಲ್ಲಿ ನಮ್ಗೆ ಸ್ವಲ್ಪ ಲಾಭ ಅಂತ ಆಗುತ್ತೆ ಸರ್ ಬ್ಯಾಲೆನ್ಸ್ ಶೀಟ್ ಅಲ್ಲಿ, because peak season sir ಅದು ಬೇಸಿಗೆ ಸಮಯ. ಮತ್ತೆ ಅಕ್ಟೋಬರ್ ಅಲ್ಲಿ ದಸರಾ ಎಲ್ಲ ಬರೋದ್ರಿಂದ ಮಿಕ್ಕಿದ 8 ತಿಂಗಳಲ್ಲಿ ಸಾಮಾನ್ಯ ನಮ್ಗೆ ಸ್ವಲ್ಪ ಲಾಸ್ ಇರುತ್ತೆ ಸರ್. ಬಟ್ ಈ ಸ್ಕೀಮ್ ಬಂದ್ಮೇಲೆ loss has been reduced, sir.
ಸರ್ಕಾರ
Sir, around 85% ವರೆಗೂ ನಮಗೆ ಬಂದಿದೆ sir. Yes sir.
ಸರ್ಕಾರ ತುಂಬಿದೆ ತಾನೆ?
Yes, sir.
Employees ಖುಷಿಯಾಗಿದ್ದಾರೆ ಈಗ.
ಸರ್, ಮೊದಲು ಖಾಲಿ ಬಸ್ ಹೋಗ್ತಿತ್ತು, ಅವ್ರು ಟ್ಯಾಕಲ್ ಮಾಡ್ತಾ ಇದ್ರು, ಯಾಕೆ ನೀವು ಸರಿಯಾಗಿ ಕಲೆಕ್ಷನ್ ತರಲ್ಲ ಅಥವಾ ಜನ ಕರ್ಕೊಂಡು ಹೋಗಲ್ಲ ಅಂತ. ಈಗ ಅದರಿಂದ ಅದೊಂದು ದೊಡ್ಡ ಸಮಸ್ಯೆ ಕಡಿಮೆ ಆಗಿದೆ ಸರ್.
ಇವಾಗ ಪ್ರತಿಯೊಂದು ಆಧಾರ್ ಕಾರ್ಡ್ಗೆ ನೀವು ಟಿಕೆಟ್ ಇಶ್ಯೂ ಮಾಡ್ತೀರಾ?
ಮೇಡಮ್, ಒಂದು ನಿಮಿಷ ಸರ್.
ಪ್ರತಿಯೊಂದು ಆಧಾರ್ ಕಾರ್ಡ್ಗೂ ನೀವು ಟಿಕೆಟ್ ಇಶ್ಯೂ ಮಾಡ್ತೀರಾ?
ಸರ್, ನಮ್ಮಲ್ಲಿ ಮೆಷಿನ್ ಸರ್, ಮೊದಲು ಮೆಷಿನ್ ಇರಲಿಲ್ಲ ಸರ್. ಈಗೇನು ಮೆಷಿನ್ಸ್ ಬಂತು ಕಳೆದ ಒಂದು 7-8 ವರ್ಷಗಳಲ್ಲಿ. ಮತ್ತೆ ಹೊಸ ಮೆಷಿನ್ ತಗೊಂಡಿದ್ದೀವಿ ಸರ್. ಎಬಿಕ್ಸ್ ಕ್ಯಾಶ್ ಅಂತ ಕಂಪನಿ ಬಂದಿದೆ. ಅದ್ರಲ್ಲಿ ಏನು UPI payment ಜೊತೆಗೆ ಪ್ರತಿಯೊಂದು ಸರ್, ಎಲ್ಲಿಂದ ಎಲ್ಲಿಗೆ ಓಡಾಡಿದ್ದಾರೆ, ಟೈಮು, ಸೊ ಎಲ್ಲಾನು 100ಕ್ಕೆ 100 ಟ್ಯಾಲಿ ಆಗುತ್ತೆ ಸರ್. ಮೊದಲು ಮ್ಯಾನ್ಯುಯಲ್ ಟಿಕೆಟ್ ಕೊಡುವಾಗ ಬಹಳ ಇಶ್ಯೂಸ್ ಆಗ್ತಿತ್ತು, ಸ್ವಲ್ಪ ಮಿಸ್ಯೂಸ್ ಚಾನ್ಸಸ್ ಇತ್ತು ಸರ್. ಈಗ ಚಾನ್ಸಸ್ ಬಹಳ ಕಡಿಮೆ ಸರ್ ಅದರಲ್ಲಿ. ಆ stage point, sub stage point ಅಲ್ಲಿಗೆ ಪ್ರಿಂಟ್ ಆಗುತ್ತೆ ಸರ್. ಹಾಗಾಗಿ ಅದು ರೀಇಶ್ಯೂ ಮಾಡೋದು ಅವೆಲ್ಲ ಇನ್ನು ಹಿಂದೆ ಅವಕಾಶಗಳಿತ್ತು, ಅದು ಈಗ ಬಹಳಷ್ಟು ಅವಾಯ್ಡ್ ಆಗಿದೆ ಸರ್.